Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸಂಜೆ 4 ಗಂಟೆ ಆಗಿದೆ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ನಮ್ಮ ದೀಪು ಹೋಗಿ ಎಲ್ಲ ತೋರಿಸ್ತೀನಿ, ಬನ್ನಿ. ನಮ್ಮ ದೀಪು ಇವತ್ತು ಸಂಕಷ್ಟ ಇರೋದಕ್ಕೆ ಉಪವಾಸ ಇದೆ ಫ್ರೆಂಡ್ಸ್. ನಾನು ಮಂತ್ಲಿ ಮಂತ್ಲಿ ಸಂಕಷ್ಟಿಗೆ ಇರ್ತಿದ್ದೆ, ಬಟ್ ಪ್ರೆಗ್ನೆನ್ಸಿ ಆದಾಗಿಂದ ಟ್ಯಾಬ್ಲೆಟ್ ತೊಗೊಬೇಕಲ್ಲ ಅಂತ ನಾನು ಉಪವಾಸ ಇರ್ತಾ ಇಲ್ಲ. ಬಟ್ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋದಷ್ಟೇ ಕೆಲಸ. ಇವಾಗ ಟೈಮ್ ಆಗ್ಬಿಟ್ಟಿದೆ, ಅವರಿಗೆ ಊಟಕ್ಕೆ ರೆಡಿ ಮಾಡಬೇಕು. ಇವತ್ತು ರೈಸ್ ಏನು ತಿನ್ನಲ್ಲ, ಬರೀ ಉಪ್ಪಿಟ್ಟು ಮಾತ್ರ. ಪೂಜೆ ಎಲ್ಲ ರೆಡಿ ಮಾಡಿ ಅಡುಗೆ ಮಾಡಿಬಿಟ್ಟು ಉಪ್ಪಿಟ್ಟು ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಂದು ಊಟ ತಿನ್ನೋದಷ್ಟೇ. ಉಪ್ಪಿಟ್ಟು ಮಾಡೋದಕ್ಕೆ ದೀಪನೂ ಹೆಲ್ಪ್ ಮಾಡ್ತಾಯಿದ್ರು. ನಾನು ಅಷ್ಟರೊಳಗೆ ಸ್ನಾನ ಮಾಡ್ಕೊಂಬಂದು ಸ್ಟವ್ ಹಚ್ಕೊಂಡು ರವೆ ಹುರ್ಕೊತಾ ಇದ್ದೀನಿ.
ಸಂಕಷ್ಟಿಗೆ ಉಪವಾಸ ಇರೋರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು ಮತ್ತು ರೈಸ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಉಪ್ಪಿಟ್ಟು ಮಾಡಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಲ್ಲ.
ದೀಪುಗೆ ತುಂಬ ಹಶ್ವಾಗಿತ್ತು, ಮಾರ್ನಿಂಗಿಂದ ಏನೂ ತಿಂದಿರಲಿಲ್ಲ. ಆದರೂ ವೀಡಿಯೋನ ಮಾಡ್ಕೊಬೇಕಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಅದೇನೋ ವೀಡಿಯೋ ಯಾಕಾಗಿಲ್ಲ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಮಂತು ಸಂಕಷ್ಟ ಚತುರ್ಥಿಗೆ ಉಪ್ಪಿಟ್ಟು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಗಣಪಂಗೆ ನೈವೇದ್ಯ ರೆಡಿ.
ಈ ನನ್ನ ಮಕ್ಕಳು ಒಂದೊಂದ್ಸಲ ಸಹ ಹೊಟ್ಟೆ ಉರಿಸ್ತಾರೆ ನನಗೆ.
ಫ್ರೆಂಡ್ಸ್, ಪೂಜೆ ಆಯಿತು, ಊಟ ರೆಡಿ ಆಯಿತು. ಇವಾಗ ಗಣಪತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಊಟ ಮಾಡಿ ಮಲಗೋದಷ್ಟೇ ಕೆಲಸ. ನಮ್ಮ ಮನೆಗೆ ನಿಯರ್ ಬೈ ಇರೋದು ಆಂಜನೇಯ ಸ್ವಾಮಿ temple. ಪ್ರತಿ ಸಂಕಷ್ಟಿಗೂ ನಾವು ಇಲ್ಲೇ ಹೋಗಿ ಪೂಜೆ ಮಾಡಿಸೋದು. ಗಾಡೀಲಿ ಬಂದರೆ ಅಂತೂ ಗಾಡಿ ಪಾರ್ಕಿಂಗ್ಗೆ ಒಂದು ದೊಡ್ಡ ಸಮಸ್ಯೆ, ಟೆಂಪಲ್ಗಳ ಹತ್ರ ನಿಲ್ಲಿಸೋದು. ಪಾರ್ಕಿಂಗ್ ಮಾಡ್ಬಾ ಅಂತ ಹೇಳ್ಬಿಟ್ಟು ನಾನು ಮುಂದೆ temple ಹತ್ರ ಹೋಗ್ತಾ ಇದ್ದೀನಿ. ಆಲ್ರೆಡಿ ಅಷ್ಟರೊಳಗೆ ಭಜನೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು, ಇನ್ನು ಪೂಜೆ ಸ್ಟಾರ್ಟ್ ಆಗಿರಲಿಲ್ಲ. ನಾವು ಹೋಗಿ ಒಂದು ಕಾಲು ಗಂಟೆಗೆ ಪೂಜೆ ಸ್ಟಾರ್ಟ್ ಆಯಿತು.
ಬಂಧುಗಳೇ, ಇವತ್ತು ಸಂಕಷ್ಟ ಚತುರ್ಥಿ ನೋಡಿ. ದೇವಾಲಯದಲ್ಲಿ ಬಹಳ ಭಕ್ತಾದಿಗಳೆಲ್ಲ ಆಗಮಿಸಿ ಪಾರ್ವತಿಯ ಪತಿಯೇ ನೀನು ಪೊರೆಯುತ್ತಿರುವ ಜಗದೀಶನೇ.
ಸಂಕಷ್ಟಹರ ಗಣಪ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇಲ್ಲ ಆಚೆ ಬಂದರೆ ಒಂದು ಆಂಜನೇಯ ಸ್ವಾಮಿದು ಕಂಬ ಇದೆ, ಅದನ್ನು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ದೀಪಗಳನ್ನೆಲ್ಲ ಹಚ್ಚುತ್ತಾ ಇದ್ದಾರೆ. ಏನಾದರೂ ಹರಕೆ ಇದ್ದರೆ ನಿಂಬೆಹಣ್ಣು ದೀಪ, ತುಪ್ಪದ ದೀಪ, ಬೆಲ್ಲದ ಆರತಿ ಎಲ್ಲದನ್ನು ಮಾಡಿ ಅಲ್ಲಿ ಬೆಳಗ್ಬಿಟ್ಟು ದೇವ್ರಿಗೆ ಗರ್ಭಗುಡಿಗೆಲ್ಲ ಬೆಳಗಿ ಇಲ್ಲಿ ತೊಗೊಂಬಂದು ಇಡ್ತಾರೆ. ಅಲ್ಲಿಂದ ತೀರ್ಥ ಮತ್ತು ಪ್ರಸಾದ ಇಸ್ಕೊಂಡು ನಾವು ಮನೆಗೆ ಬಂದ್ವಿ ಫ್ರೆಂಡ್ಸ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದೀಪು ನಯನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋರೆಲ್ಲರಿಗೂ ತುಂಬ thanks. Good night, take care friends, bye.